ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲೂ ಕೂಡ ಕೆಐಡಿಬಿ ಏನು ರೈತರ ಭೂಮಿಯನ್ನ ಒತ್ತಾಯಪೂರ್ವಕವಾಗಿ ಭೂಸ್ವಾಧೀನ ಮಾಡ್ಲಿಕ್ಕೆ ಮುಂದಾಗಿತ್ತು. ಆದ್ರೆ ಈಗ ಕೈ ಬಿಟ್ಟಿರುವಂತದ್ದು. ಆದ್ರೆ ಈಗ ಮತ್ತೆ ಆನೇಕಲ್ ಭಾಗದಲ್ಲೂ ಕೂಡ ಕೆಐಡಿಬಿ ರೈತರ ಜಮೀನನ್ನ ಈಗ ಅಕ್ವೈರ್ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಈ ಬಗ್ಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲೂ ಕೂಡ ಪ್ರತಿಭಟನೆ ನಡೀತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ರಮೇಶ್ ರೆಡ್ಡಿ ಅವರಿದ್ದಾರೆ. ಅವ್ರ ನೇರವಾಗಿ ಮಾತನಾಡ್ಸೋಣ. ಸರ್, ಇವತ್ತು ಪ್ರತಿಭಟನೆ ಮಾಡ್ತಿದ್ದೀರಾ. ಈಗಾಗಲೇ ಏನು ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲೂ ಕೂಡ ಇದೇ ರೀತಿಯಾಗಿ ಕೆಐಡಿಬಿ ಅವರು ಅಕ್ವೈರ್ ಮಾಡ್ಲಿಕ್ಕೆ ರೈತರ ಜಮೀನನ್ನು ಮುಂದಾಗಿದ್ರು. ಈಗ ಅದನ್ನ ಕೈ ಬಿಟ್ಟಿದ್ದಾರೆ. ನೀವು ಏನ್ ಆಗ್ರಹ ಮಾಡ್ತಿದ್ದೀರಾ ಸರ್ಕಾರಕ್ಕೆ ಅನ್ನುವಂಥದ್ದು?
ನಮ್ಮ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿಯಲ್ಲಿ ಎರಡು ಸಾವಿರದ ನಾನೂರ ನಲವತ್ತು ಎಕರೆಯನ್ನ ಕೆ ಡಿ ಬಿ ಅಕ್ವಿಸಿಷನ್ ಮಾಡಲಿಕ್ಕೆ ಈಗಾಗಲೇ four one twenty eight one ಎಲ್ಲ ಹೊರಡಿಸಾಗಿದೆ. ಈಗ ಆನೇಕಲ್ ತಾಲೂಕಲ್ಲಿ ಈಗಾಗಲೇ ಐದು ಇಂಡಸ್ಟ್ರಿ ಏರಿಯಾಗಳಿದೆ. ನಾಲ್ಕು K H B housing board colonies ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಭೂಮಿಯನ್ನ ಸರ್ಕಾರದವರು ತಗೊಂಡು ಅಭಿವೃದ್ಧಿ ಪಡಿಸ್ಬಿಟ್ಟಿದ್ದಾರೆ. ಇರ್ತಕ್ಕಂಥದ್ದು ಇನ್ನು ಅಲ್ಪ ಸ್ವಲ್ಪ ಭೂಮಿ. ಅಲ್ಲಿ ಎಲ್ಲ ಸಣ್ಣ ಸಣ್ಣ ರೈತರು, ನಮ್ಮಲ್ಲಿ ಎಲ್ಲ ಅರ್ಧ ಎಕರೆ, ಒಂದ್ ಎಕರೆ, ಎರಡು ಎಕರೆ ಇಟ್ಕೊಂಡಿರ್ತಕ್ಕಂಥ ರೈತರು. ಈ ಭೂಮಿ ಈಗ ಕೃಷಿಗೆ ಯೋಗ್ಯವಾದಂತ ಭೂಮಿ. ಇದನ್ನ ಅಕ್ವಿಸಿಷನ್ ಮಾಡ್ಕೊಂಡ್ಬಿಟ್ರೆ ಎಲ್ಲೋಗ್ಬೇಕು? ಮಕ್ಳು ಮರಿ ಎಲ್ಲ ಸಣ್ಣ ಸಣ್ಣದ ಅರ್ಧ ಎಕರೆ ಒಂದ್ ಎಕರೆ ಇಟ್ಕೊಂಡು ಜೀವನ ಮಾಡ್ಕೊಂಡು ಏನೋ ಜೀವನ ಮಾಡ್ಕೊಂಡು ಹೋಗ್ತಾ ಇದಾರೆ. ಹೈನುಗಾರಿಕೆ, ಈ ರೇಷ್ಮೆ ಅದು ಇದು ಮಾಡ್ಕೊಂಡು ಇದನ್ನ ಅಕ್ವಿಸಿಷನ್ ಮಾಡ್ಕೊಂಡ್ಬಿಟ್ರೆ ಏನಾಗ್ಬೇಕು ನಮ್ ರೈತರು?
ಓಕೆ, ಯಾವ ಉದ್ದೇಶಕ್ಕೆ ಈಗ ಕೆಐಡಿಬಿ ಅವರು ರೈತರ ಜಮೀನನ್ನ ಪಡ್ಕೊಳ್ಳಿಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಸರ್?
ಅಲ್ಲಿ ಇಂಡಸ್ಟ್ರೀಸ್ ಮಾಡ್ಬೇಕು, ಸ್ವಿಫ್ಟ್ ಸಿಟಿ ಮಾಡ್ಬೇಕು ಅಂದ್ಬಿಟ್ಟು ಹೊರಟಿದ್ದಾರೆ. ಏನೀಗ bengaluru ಹತ್ತಿರದಲ್ಲಿದೆ, ನಾವು ಬೆಂಗಳೂರಿಗೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಒಳಗಡೆ ಇದೀವಿ ನಾವು. ಈಗಾಗಲೇ ನಮ್ಮಲ್ಲಿ ಎಲ್ಲ ಅಭಿವೃದ್ಧಿ ಆಗ್ಬಿಟ್ಟಿದೆ. ಈಗ ನಾವು ಸರ್ಜಾಪುರದಿಂದ ಬೆಂಗಳೂರಿಗೆ ಇಲ್ಲಿ ವಿಧಾನಸೌಧಕ್ಕೆ ಬರ್ಬೇಕಂದ್ರೆ ಟ್ರಾಫಿಕ್ ನಮ್ಗೆ ಎಷ್ಟಿದೆ ಅಂದ್ರೆ ಎರಡು ವರ್ಷ ಎರಡೂವರೆ ಗಂಟೆ ಬರ್ಬೇಕು ನಾವು. ಮಿನಿಮಮ್ ಎರಡೂವರೆಯಿಂದ ಮೂರು ಗಂಟೆ ಇಲ್ಲಿ ಬರ್ಬೇಕು. ಆ ಮಟ್ಟದಲ್ಲಿ ಟ್ರಾಫಿಕ್ ಆಗ್ಬಿಟ್ಟಿದೆ, ಜನಸಂದಣಿ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಮತ್ತೆ ಅದೇ ಭಾಗದಲ್ಲಿ ನೀವು ಇಂಡಸ್ಟ್ರಿ ಮಾಡಿದ್ರೆ ಆ ಭಾಗದ ಜನ ಎಲ್ಲಿ ಹೋಗ್ಬೇಕು, ಏನಾಗ್ಬೇಕು? ಅದಕ್ಕೆ ನಮ್ಮಲ್ಲಿ ಬೇಡ, ಬೇರೆ ಕಡೆ ಎಲ್ಲಾದ್ರೂ ಮಾಡಿ. ನಮ್ಮ ಫಲವತ್ತಾದ ಭೂಮಿ, ಬಂಜರು ಭೂಮಿ ಎಲ್ಲಿದೆ ಅಲ್ಲಿ ಹೋಗಿ ನೀವು ಇಂಡಸ್ಟ್ರಿಯನ್ನ ಮಾಡಿ ಅನ್ಬಿಟ್ಟು ನಾವು ಆಗ್ರಹ ಮಾಡ್ತೀವಿ.
ಓಕೆ, ಸಚಿವರಿಗೆ ಸರ್ಕಾರಕ್ಕೆ ಏನಾದ್ರು ಮನವಿ ಪತ್ರವನ್ನು ಸಲ್ಲಿಸಿದ್ರೆ ಹೇಗೆ ಅನ್ನುವಂಥದ್ದು, ಅಥವಾ ಗಡುವು ಏನಾದ್ರು ಕೊಡ್ತಾ ಇದ್ದೀರಾ ಹೇಗೆ?
ಈಗಾಗಲೇ ಸಚಿವರಿಗೆ, ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದೇವೆ. ಈಗ ಸಾಂಕೇತಿಕವಾಗಿ ಇಲ್ಲಿ ಎಲ್ಲ ರೈತರು ಸೇರಿ ಇಲ್ಲಿ ಇವತ್ತು ಮನವಿಯನ್ನು ಕೊಡೋ ಕೆಲಸವನ್ನ ಮಾಡಿದ್ದೇವೆ. ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಮೊದಲನೇ ಒಂದು ಹೋರಾಟ ಇದು. ಹಿಂದೆ ತಾಲೂಕ್ ಲೆವೆಲ್ ಅಲ್ಲಿ ಮಾಡ್ತಾ ಇದ್ವಿ, ನಮ್ದು ಏನ್ ತಾಲೂಕ್ ಇತ್ತು ಆ ಲೆವೆಲ್ ಅಲ್ಲಿ ಮಾಡ್ತಾ ಇದ್ವಿ. ಇವತ್ತು ಜಿಲ್ಲಾ ಕೇಂದ್ರಕ್ಕೆ ಮೊದಲನೇ ಬಾರಿಗೆ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಮುಂದಿನ ದಿನದಲ್ಲಿ ನಾವು ಆ ರೈತರ ಭೂಮಿಯನ್ನ ಉಳಿಸ್ಲಿಕ್ಕೆ ಬೇರೆ ಬೇರೆ ರೀತಿಯಾದ ಎಲ್ಲ ಹೋರಾಟಗಳನ್ನ ನಾವು ಮಾಡ್ಕೊಳ್ಳಲಿದ್ದೇವೆ, ಮಾಡ್ತೇವೆ.
ಓಕೆ, ಕಳೆದ ಮೂರು ವರ್ಷಗಳಿಂದ ಏನು ದೇವನಹಳ್ಳಿಯ ರೈತರು ಕೂಡ ಇದೇ ರೀತಿ ಪ್ರತಿಭಟನೆ ಮಾಡಿದ್ರು. ಈಗ ಅದನ್ನ ಕೈ ಬಿಟ್ಟಿರುವಂತದ್ದು ಸರ್ಕಾರನು ಕೂಡ ಹಿಂಪಡ್ಕೊಂಡಿದೆ. ಅಂದ್ರೆ ಕೆಐಡಿಬಿ ಅವರು ಆ ಉದ್ದೇಶ ಅಂದ್ರೆ ಆ ಸ್ವ ಇಚ್ಛೆಗೆ ಅವರಾಗೆ ಬಂದು ಜಮೀನನ್ನ ಕೊಟ್ರೆ ತಗೊಳ್ತೀವಿ ಅನ್ನುವಂಥದ್ದಾಗಿದೆ. ನಿಮ್ ನಿಮ್ಮ ಪರಿಕಲ್ಪನೆ ಏನಿದೆ ಅನ್ನುವಂಥದ್ದು?
ಅಲ್ಲಿ ರೈತರು ಹೋರಾಟ ಮಾಡಿದ್ರು, ಸುಮಾರು ಮೂರು ವರ್ಷಗಳ ಕಾಲ ಹೋರಾಟ ಮಾಡಿದ್ರು. ಆ ಹೋರಾಟಕ್ಕೆ ಫಲ ಸಿಕ್ಕಿದೆ. ಆ ನ- ಈ ರೈತರ ಭೂಮಿಯನ್ನ ಬಿಟ್ಕೊಟ್ಟಂತ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಯಾಕಂದ್ರೆ ರೈತರ ಕಷ್ಟ ಏನು ಅನ್ಬಿಟ್ಟು ಅವ್ರಿಗೆ ಗೊತ್ತಿತ್ತು. ಅವರು ಇವತ್ತು ಆ, ಆ ರೈತರ ಬಗ್ಗೆ ಚರ್ಚೆಯನ್ನು ಮಾಡಿ ರೈತರಿಗೆ ಜಮೀನ್ ಬಿಟ್ಕೊಟ್ಟಿದ್ದಾರೆ. ನಮ್ಮಲ್ಲಿ ಸಹ ಈ ಈ ಈ ಜಮೀನನ್ನ ಅಲ್ಲಿ ಹೆಂಗ್ ಬಿಟ್ಕೊಟ್ಟಿದ್ದಾರೆ, ಇದನ್ನ ಬಿಟ್ಕೊಡ್ಲಿ ಅನ್ಬಿಟ್ಟು ನಾವು ಸಹ ಅವರಲ್ಲಿ ಆಗ್ರಹವನ್ನ ಪಡಿಸ್ತೇವೆ. ಅವರನ್ನು ಭೇಟಿ ಮಾಡಿ ನಮ್ಮ ಮನವಿಯನ್ನು ಕೊಡ್ತೇವೆ.
ಓಕೆ, ನಿಮ್ಮ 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 ಪ- ಒಂದು ಆ, ಪ್ರತಿಭಟನೆ ಆಗಿರ್ಬೋದು ಅಥವಾ ನಿಮ್ಮ ಮನವಿಗೆ ಸರ್ಕಾರ ಮಣಿಯುತ್ತೆ ಅನ್ನುವಂತಹ ವಿಶ್ವಾಸ ನಿಮಗಿದೆಯಾ ಅನ್ನುವಂಥದ್ದು?
ನೂರಕ್ಕೆ ನೂರು. ಈಗೇನ್ ಚನ್ನರಾಯಪಟ್ಟಣ ರೈತರು ಬೇರೆ ಅಲ್ಲ, ಆನೇಕಲ್ ತಾಲೂಕು ರೈತರು ಬೇರೆ ಇಲ್ಲ. ಅವರು ರೈತರೇ, ನಾವು ರೈತರೇ. ಅವ್ರಿಗೆ ಬಿಟ್ಟಂಗೆ ನಮಗೂ ಬಿಡ್ಬೇಕು ಅಷ್ಟೇ ನಮ್ಮ ಆಗ್ರಹ.
ಓಕೆ ಸರ್, ಧನ್ಯವಾದಗಳು, thank you. ಇದಿಷ್ಟು ಬಮೂಲ್ನ ಮಾಜಿ ನಿರ್ದೇಶಕರಾದಂತಹ ರಮೇಶ್ ರೆಡ್ಡಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.